ಕೋರ್ಟ್ನಲ್ಲಿತ್ತು, ಶಿರ್ಸಿ ಕೋರ್ಟ್ನಲ್ಲಿತ್ತು.
ಎಲ್ಲಿ? ಅಲ್ಲ, ಯಾವ್ದು, ಎಲ್ಲಿ ಜಾಗ?
ನಮ್ಮದು ವಿಕಾಸಾಶ್ರಮ ಜಾಗ, ನಾವು ಉಳಿದಂಥ ವಾಸವಾಗಿದ್ದಂಥ ಜಾಗ ಹಾಂ ಕೋರ್ಟ್ನಲ್ಲಿತ್ತು.
ಸ್ವಲ್ಪ ಇಲ್ಲಿ ನೋಡಿ. ಹಾಂ ಹಾಂ
ಕೋರ್ಟ್ನಲ್ಲಿದ್ದಾಗ ಅಂತ ಎರಡು ಸಾವಿರದ ಏಳರಲ್ಲಿ ಇವ್ರು ನಮಗೊಂದು ನೋಟಿಸ್ ಕೊಟ್ಟರು, ಯಾರು ನಗರಸಭೆಯವರು ನೋಟಿಸ್ ಕೊಟ್ಟರು. ನೋಟಿಸ್ ಕೊಟ್ಟ ನಂತರ ನಾವು ಅದ್ರ ವಿರುದ್ಧ ಕೋರ್ಟಿಗೆ ಹೋದ್ವಿ. ಕೋರ್ಟಿಗೆ ಹೋದ ಕೂಡಲೇ ಎಂತ ಆಯಿತು ಅಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೋರ್ಟು ನಮ್ಮಂತ ಒಂದು ಕಾಯಂ ಇಂಜೆಕ್ಷನ್ ಕೊಡ್ತು, ನಗರಸಭೆ ವಿರುದ್ಧ ಕೊಡ್ತು. ಇವರು ಆ ಟೈಮಿಗೆ ಅಲ್ಲಿಂದ ಇಲ್ಲಿಗೆ ಏನು ಅಪೀಲ್ ಗಿಪೀಲ್ ಏನೂ ಮಾಡಲಿಲ್ಲ, ಏನೇನೂ ಮಾಡಲಿಲ್ಲ. ಮೇಲ್ತಾಗಿ ನಮ್ಮನ್ನೇ ಕರೆಸಿ ತಮ್ಮಂತೆ ಆಗದೆ ನಿಮ್ಮ ವಿರುದ್ಧ ಆಗದೆ ಅಂತ ಹೇಳ್ಕೊಂಡು ನಮಗೊಂಥರ ಚ ಮಾನಸಿಕ ಹಿಂಸೆ ಕೊಡ್ಲಿಕ್ಕೆ. ಈ ಎರಡು ಸಾವಿರದ ಹತ್ತು ಹದಿನಾರರಲ್ಲಿ ಏನು ನಿಕಾಲಿ ಆಯಿತು, ಅಲ್ಲಿ ತನಕ ಇವ್ರು ಏನೇ ಮಾಡ್ದೆಯ ಈ ಕಳೆದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೀದಾ ಬಂದು ನಮಗೊಂದು ನೋಟಿಸ್ ಜಾರಿ ಮಾಡ್ತಾರೆ ಇವರು, ನಗರಸಭೆ ನೋಟಿಸ್ ಜಾರಿ ಮಾಡ್ತಾರೆ.
ನಗರಸಭೆಯವರು ನಗರಸಭೆ.
ಅಲ್ಲಿ ನೀವು ಇಲ್ಲಿಗಲ್ ಆಗಿದ್ರಿ, ನಿಮ್ಮನ್ನು ನಾವು ಅಲ್ಲಿಂದ ಎತ್ತಂಗಡಿ ಮಾಡಬೇಕು ಹಾಗೆ ಹಿಂಗೆ ಅಂತ ಹೇಳ್ಕೊಂಡು ನಮಗೊಂದು ಇದು ಮಾಡ್ತಾರೆ ಅವ್ರು. ನೋಟಿಸ್ ಮೇಲೆ ನೋಟಿಸ್ ಕೊಡ್ಲಿಕ್ಕತ್ತು. ಹಿಂದಿನ ಇದರಲ್ಲಿ ಈ ಇದರೊಳಗೆ ಈಗಿನ ಏನು ಪ್ರಭಾರಿ ಪ ಕಮಿಷನರು ಇದ್ದಾರೆ, ಇದ್ರು ಈ ಪ್ರಕರಣದಲ್ಲಿ ಇದ್ದಾರೆ ಇದ್ರಲ್ಲಿ. ಈಗ ನೋಡ್ಬೇಕು ಅವ್ರ ಹೇಳಿಕೆಯಲ್ಲಿ ಏನು ಕೊಡ್ತಾರೆ ನೋಡ್ಬೇಕಾಗ್ತದೆ, ಅದ್ರಲ್ಲಿ ಅವರು ಇದ್ದಾರೆ. ಈ ಪ್ರಭಾರಿ ಕಮಿಷನರು ಮತ್ತು ಈ ವರ್ಣೇಕರ ಸೇರಿಕೊಂಡು ನನಗೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಕೊಟ್ಟಿದ್ದಲ್ಲದೆ ಸ್ವತಃ ನಮ್ಮ ಮನೆಗೆ ಬಂದು ದುಡ್ಡಿಗೆ ಡಿಮಾಂಡ್ ಮಾಡಿದ್ರು. ಇಲ್ಲಿ ನಗರಸಭೆಯಲ್ಲಿ ಒಂದು ಕೋರ್ಟ್ ಲೆಕ್ಕದಲ್ಲಿ ಮಾಡ್ಕೊಂಡಿದ್ರು, ತಾನು ಅರ್ಜಿದಾರ, ಕಮಿಷನರು ನ್ಯಾಯಾಧೀಶರು, ಇಲ್ಲಿ ನಿಮಗೆ ನ್ಯಾಯ ಅಂತೂ ಸಿಗುವುದಿಲ್ಲ, ನೀವು ಆ ಇದಕ್ಕೆಲ್ಲರೂ ನಿಮಗೇನಾದ್ರು ಒಂದು ಪರಿಹಾರ ಸಿಗಬೇಕು ಅಂತ ಹೇಳಾದರೆ ನೀವು ನನಗೆ ಹಣ ಕೊಡಬೇಕು ಅಂಥೇಳಿ ಇದೇ ವರ್ಣೇಕರ ಮತ್ತು ಗಣಪತಿ ನಾಯ್ಕ ಸೇರ್ಕೊಂಡು ನಮ್ಮ ಮನೆಗೆ ಬಂದು ಡಿಮಾಂಡ್ ಮಾಡಿದ್ರು. ನಾವು ಇದು ನಾಲ್ಕು ನಾಲ್ಕನೇ ತಾರೀಕಿಗೆ ಮಾಡಿದ್ರು.
ಯಾವಾಗ ಮಾಡಿ ಸರ್ ಇದು? ಎಷ್ಟು ದಿನದಿಂದ? ನಾಲ್ಕು ದಿನ. ಹಾಂ, ರೈಟ್, ನೆಕ್ಸ್ಟ್.
ಸ್ವ ಸ್ವತಃ ಕಡೆ ಎಂಟನೇ ತಾರೀಕಿಗೆ ನಗರಸಭೆಗೆ ನಮ್ಗೆ ಕರೆಸ್ತಾರೆ ಅವ್ರು, ಬೆಳಗ್ಗೆ ಎಂಟೂವರೆಗೆ. ಎಂಟೂವರೆಗೆ ಕರೆಸಿ ಏನು ಮಾಡಿದ್ರು ನಾವು ಹೇಳಿದ್ದು ಕೇಳ್ತಾರೆ ಅವ್ರು. ಇಲ್ಲ ವಿಚಾರ ಕಡೆಗೆ ನಾವು ಕೇಳಿದ್ರಲ್ಲಿ ಈ ಹಣ ಎಷ್ಟು ಕೊಡಬೇಕು ಕೇಳಿದ್ರು. ಹಣ ಅವ್ರೇನು ಮಾಡ್ತಾರೆ, ಸೊನ್ನೆ ಮಾಡಿ ತೋರಿಸ್ತಾರೆ ಒಂದು ಸಲ, ಮೂರು ಅಂತೇಳಿ ಸೊನ್ನೆ ಮಾಡಿ ತೋರಿಸ್ತಾರೆ. ಕಡೆಗೆ ಬಾಯಿ ಬಿಟ್ಟು ಹೇಳಿ ಅಂತೇಳಿ ನಾನು ಹೇಳಿದಾಗ ಗಣಪತಿ ನಾಯ್ಕ ಅಂತ ಹೇಳ್ತಾರೆ, ಬಾಯಿ ಬಿಟ್ಟು ಹೇಳಪ್ಪ ಅವರಿಗೆ ಅಂತ ಹೇಳ್ತಾರೆ. ಇಲ್ಲ ಮೂರು ಲಕ್ಷ ಹೇಳ್ತಾ ಇದ್ದಾರೆ ಅಂತೇಳಿ. ನಾನು ಹಂಗಾರೆ ವಿಚಾರ ಮಾಡ್ತಾ ಇದ್ದ ಸಲುವಾಗಿ ಅಂತೇಳಿ ಅಲ್ಲಿಂದ ಹೊರಟು ಬಂದಿದ್ದು. ಆ ಹಣದ ಬಗ್ಗೆ ಖಾತ್ರಿ ಮಾಡೋ ಸಲುವಾಗಿ ಮೊನ್ನೆ ಹದಿನಾಲ್ಕಕ್ಕೆ ಮತ್ತೆ ಅವ್ರು ನನಗೆ ಭೇಟಿಯಾದರು. ಕಡೆಗೆ ಏನು ಅಂತ ಕೇಳಿದೆ ನಾನು. ಇಲ್ಲ ಮೂರು ಲಕ್ಷ ಕೊಡಲೇಬೇಕು, ಇಲ್ಲಾರೆ ನಾವು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಅಂದರು. ಹಾಗಾಗಿ ನನಗೆ ಇವ್ರದ್ದು ಈ ಕಿರುಕುಳ ತಾಳದೆ ನಾನು ಲೋಕಾಯುಕ್ತ ಲೋಕಾಯುಕ್ತಕ್ಕೆ ಹೋಗಿ ಒಂದು ದೂರನ್ನು ಕೊಟ್ಟಿದ್ದೆ. ಆ ದೂರಿನ ಪರಿಣಾಮ ಇದೆಲ್ಲ ಆಗ್ತಾ ಇದ್ದದ್ದು.
ಇವತ್ತೇನಾಯ್ತು ಇವತ್ತು?
ಇವತ್ತು ಮತ್ತೆಂತಲ್ಲ, ಅವ್ರು ನೇರವಾಗಿ ನನಗೆ ಹಣ ತೊಗೊಂಡು ಇಂಥ ಈ ಕ್ಷೇತ್ರದಲ್ಲಿ ಬನ್ನಿ ಅಂತ ಹೇಳಿದ್ರು, ಈ ಜಾಗದಲ್ಲಿ ಬನ್ನಿ ಅಂತ ಹೇಳಿದ್ರು. ಜಯನಗರದ ಜಿಯೋ ಆಫೀಸ್ ಇದೆ ಅಲ್ಲಿ.
ಯಾರ್ಯಾರು ಬರ್ರಿ ಅಂದ್ರು?
ಈ ನನಗೆ ನಾನು ಮಗ ಸೇರಿ ಇದು ಮಾಡ್ತಾ ಇದ್ದಾಗಿತ್ತು, ನಾನು ಮಗ ಸೇರಿ ಬಂದರು ಇಲ್ಲಿ. ಕಡೆಗೆ ಇದೇ ಯಾರು ಗಣಪತಿ ನಾಯ್ಕ ಫೋನ್ ಮಾಡಿ ಹೇಳ್ದ, ವೆರ್ಣೇಕರ್ ಅವ್ರು ಹೇಳಿದ್ದಾರೆ, ಸೀದಾ ಜಿಯೋ ಆಫೀಸ್ ಹತ್ರ ಬರ್ರಿ, ನಮ್ಮ ಗಾಡಿ ಅಲ್ಲೇ ನಿಂತ್ಕೊಂಡು ಉಂಟು, ಅಲ್ಲೇ ತಂದು ಹಣ ಮುಟ್ಟಿಸ್ಬೇಕು ಅಂತ ಹೇಳಿದ್ರು. ನಾನು ಅಲ್ಲಿಂದ ಸೀದಾ ಬಂದೆ, ಇಲ್ಲಿ ಹಣ ಕೊಟ್ಟಿದ್ದೆ ಅವರಿಗೆ.
ಅಲ್ಲಿ ಇಬ್ಬರು ಇದ್ರು, ಅವಾಗ ಗಣಪತಿ ನಾಯ್ಕ ಮತ್ತು ವರ್ಣಕರ್ ಇಬ್ಬರು ಇದ್ರು.
ಇಬ್ಬರು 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 ಇದ್ದರು ಇಬ್ಬರು ಇದ್ದರು ಇಬ್ಬರು ಸೇರಿಕೊಂಡು ಹಣ ತೊಗೊಂಡ್ರು.
ಫಸ್ಟ್ ಹಣ ತೊಗೊಂಡವ್ರು ಯಾರು?
ವೆರ್ಣೇಕರ್.
ವರ್ಣಕರ್.
ಅದನ್ನು ಕಡೆ ಗಣಪತಿ ನಾಯ್ಕನ ಹತ್ರ ಕೊಟ್ಟರು ಅವರು.
ಟ್ರಾನ್ಸ್ಫರ್.
ಗಣಪತಿ ನಾಯ್ಕ ರಿಪೀಟ್ ಮತ್ತೆ ಇವ್ರ ಹತ್ರ ಕೊಟ್ಟರು.
ಎಷ್ಟು ಕೊಟ್ರಿ?
ಮೂರು ಲಕ್ಷ ಕೊಟ್ಟಿದ್ದೇವೆ.